ನೇತೃತ್ವ ಇರೋದಿಲ್ಲ ಅವರಿಗೆ ಧ್ವನಿ ಇರುವುದಿಲ್ಲ ಅವರು ದೊಡ್ಡದಾದಂತಹ ಹೋರಾಟ ಮಾಡುವಂಥ ಶಕ್ತಿ ಇರೋದಿಲ್ಲ ಆದರೆ ಅವರಿಗೂ ಸಹ ಎಲ್ಲಿಯೂ ಅನ್ಯಾಯವಾಗದ ರೀತಿಯಲ್ಲಿ ಇವತ್ತೇನು ಒಳ ಮೀಸಲಾತಿಯಿಂದ ಭಾಳ ವರ್ಷಗಳ ಒಂದು ಸಂಘರ್ಷಕ್ಕೆ ಒಂದು ಈಗಾಗಲೇ ಬೊಮ್ಮಾಯಿಯವರು ಬಸವರಾಜ ಬೊಮ್ಮಾಯಿಯವರಿದ್ದಾಗ ಈ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡುವಂಥ ಒಂದು ಸಾಹಸವನ್ನು ಮಾಡಿದ್ದಕ್ಕೆ ಅದರ ಅಪಪ್ರಚಾರದಿಂದ ಇವತ್ತು ಬಿ ಜೆ ಪಿಗೆ ಒಂದು ಹಿನ್ನಡೆ ಆಯಿತು ಇದೊಂದರೂ ಸತ್ಯ ಆದರೆ ಅಧ್ಯಕ್ಷರೇ ಅನೇಕ ಸಮುದಾಯಗಳು ಇವತ್ತು ತಮ್ಮ ತಮ್ಮ ಸಣ್ಣ ಸಮುದಾಯಗಳನ್ನು ಸಹ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸಬೇಕು ಅನ್ನೋಂಥ ಇವತ್ತು ಆಗ್ರಹವನ್ನು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಆಯೋಗಗಳಿಗೆ ಸಾಕಷ್ಟು ಮನವಿ ಮಾಡಿಕೊಂಡಿವೆ ಇವತ್ತು ಕಲಾಲು ಸಮಾಜ ಅಂತೇಳಿದೆ ರಾಜ್ಯದಲ್ಲಿ ಇವರ ಕಸುಬು ಇವತ್ತು ಮಾಂಸವನ್ನು ಮಾರಾಟ ಮಾಡುವಂಥ ಕಸುಬು ಅವರ ಒಂದು ಕಸುಬನ್ನು ಸಹ ಇವತ್ತು ಹನ್ನೆರಡು ರಾಜ್ಯಗಳಲ್ಲಿ ಉತ್ತರ ಭಾರತದ ಹನ್ನೆರಡು ರಾಜ್ಯಗಳಲ್ಲಿ ಬಾಟಿಕ್ ಜಾತಿ ಅಂತೇಳಿ ಪರಿಶಿಷ್ಟ ಜಾತಿಗೆ ಸೇರಿಸಿದ್ದಾರೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಡಿ ಕೆ ನಾಯ್ಕರ್ ಅಧ್ಯಕ್ಷತೆ ಜಾತಿ ಪರಿಶೀಲನಾ ಸಮಿತಿ ಕುವೆಂಪು ವಿಶ್ವವಿದ್ಯಾಲಯ ಕುಲಶಾಸ್ತ್ರ ಅಧ್ಯಯನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಸಮಿತಿ ಪರಿಶಿಷ್ಟ ಜಾತಿಗೆ ಸೇರಿಸಲು ವರದಿ ನೀಡಿದೆ ಅದೇ ರೀತಿ ಮಡಿವಾಳ ಅಗಸ ಸಮಾಜ ಇದೂ ಸಹ ಒಂದು ಅಸ್ಪೃಶ್ಯತೆಯ ಒಂದು ನೆರಳಲ್ಲಿ ಇರುವಂಥ ಒಂದು ಸಮುದಾಯವಾಗಿ ಇವತ್ತು ಕೇಂದ್ರದ ಭಾರತದ ಹನ್ನೊಂದು ರಾಜ್ಯಗಳಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದೂ ಸಹ ಪರಿಶಿಷ್ಟ ಜಾತಿಗೆ ಸೇರಿಸಲಾಗಿದೆ ಹಿಂದೆ ಮೈಸೂರು ಮಹಾರಾಜ ಕಾಲದಲ್ಲಿ ಇದರ ಒಂದು ಅನುಕೂಲತೆಯನ್ನು ಮಾಡಿಕೊಂಡಂಥ ಒಂದು ಸಮುದಾಯ ಅದೇ ರೀತಿ ಸಲ್ಮಾನ್ ಅಧ್ಯಕ್ಷ ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಈ ಹಂದಿ ಗೊಲ್ಲ ಹಂದಿ ಜೋಗಿ ಸಮಾಜ ಪರಿಶಿಷ್ಟ ಜಾತಿಗೆ ಸೇರಿಸುವ ಕುರಿತು ಇದು ಒಂದು ದೊಡ್ಡ ಹೋರಾಟ ಇವತ್ತು ಅದು ಸಹ ಗೊಲ್ಲ ಸಮುದಾಯ ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಾರೆ ಅಧ್ಯಕ್ಷರೇ ಇವತ್ತು ಹಂದಿಗಳನ್ನು ಸಾಕಾಣಿಕೆ ಮಾಡಿ ಹಂದಿಗಳನ್ನು ಇವತ್ತು ಅದರ ಮೇಲೆ ಜೀವನ ಮಾಡುವಂಥ ಅತ್ಯಂತ ಅಸ್ಪೃಶ್ಯತೆಯ ಒಂದು ವ್ಯವಸ್ಥೆಯಲ್ಲಿರುವಂಥ ಸಮುದಾಯವು ಸಹ ಇವತ್ತು ಅವ್ರದ್ದು ಸಹ ಅಧ್ಯಯನ ಆಗಿದೆ ಅವ್ರಿಗೂ ಸಹ ನ್ಯಾಯ ಸಿಗಬೇಕಾಗಿದೆ ಅದೇ ರೀತಿ ಬೋಯಿ ಜನಾಂಗದವ್ರು ಇರ್ಬೋದು ಅಧ್ಯಕ್ಷರೇ ಅದರಲ್ಲೂ ಸಹ ವರ್ಗೀಕರಣ ಆಗಿದೆ ಇವತ್ತು ಬರುವಂಥದ್ದು ಭಾಳ ಮಹತ್ವವಾದಂಥದ್ದು ಈ ಬಂಜಾರ ಭೂಯಿ ಮತ್ತು ಕೊರಮ ಕೊರಚ ಈ ಮೀಸಲಾತಿ ಇವತ್ತೇನು ಮನೆ ಮುಖ್ಯಮಂತ್ರಿಗಳು ಹೇಳ್ತಾರಲ್ಲ ಹದಿನೇಳು ಏಳು ಅಂತೇಳಿ ಅದನ್ನು ಇಪ್ಪತ್ತೈದು ಮಾಡಿ ಇನ್ನೊಂದು ಪರ್ಸೆಂಟ್ ಹೆಚ್ಚು ಮಾಡಿ ಏನು ಅವರಿಗೆ ಬಂಜಾರ ಸಮಾಜಕ್ಕೆ ಅಲೆಮಾರಿ ಜನಾಂಗಕ್ಕೆ ಪ್ರತ್ಯೇಕ ಮಾಡಿ ಕೊಡಬೇಕು ಅನ್ನೋವಂಥ ಬೇಡಿಕೆ ಇವತ್ತು ನಿನ್ನೆ ದೊಡ್ಡ ಹೋರಾಟವನ್ನು ನಾವೆಲ್ಲ ಕೂಲಂಬು ಅನ್ನೋವಂಥ ಸಂಘಟನೆ ಬಂಜಾರ ಸಮುದಾಯದವರು ನಿನ್ನೆ ನಾವೆಲ್ಲ ಹೋಗಿದ್ದೀವಿ ಸನ್ಮಾ ಸನ್ಮಾನ್ಯ ಅಧ್ಯಕ್ಷರೇ ಅದೇ ರೀತಿ ಭಾಳ ಪ್ರಮುಖವಾಗಿ ಈ ರಾಜ್ಯದಲ್ಲಿ ನಮ್ಮ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸ್ಬೇಕನ್ನೋ ಅಂಥ ಒಂದು ಹೋರಾಟ ಸಹ ಇವತ್ತು ನಡೀತಾ ಇದೆ ಅದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ನಿರ್ಣಯ ತಗೋತಾರೋ ನೋಡಬೇಕು ಆದರೆ ಭಾಳ ಒಂದು ರೀತಿ ದುಃಖ ಪಡುವಂಥ ಮುಖ್ಯಮಂತ್ರಿಗಳ ಹೇಳಿಕೆ ಇವತ್ತು ಹೇಳಿದ್ರು ಹತ್ತು ಪರ್ಸೆಂಟು ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಕೇಂದ್ರ ಸರ್ಕಾರ ಸನ್ಮಾನ್ಯ ಮೋದಿಯವರು ಕೊಟ್ಟಂಥದ್ದನ್ನು ಇದು ಅಸಂವಿಧಾನಿಕ ಅನ್ನುವಂಥ ಮಾತನ್ನು ಹೇಳೋದು ಸುಪ್ರೀಂ ಕೋರ್ಟ್ ಸಹ ಏನು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರಂತ ಆರ್ಥಿಕ ಹಿಂದುಳಿದ ಸಮುದಾಯಗಳಿಗೂ ಹಾಗಾದ್ರೆ ಆರ್ಥಿಕ ಸಮುದಾಯ ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳು ಅವ್ರು ಬರ್ತಿರ ಅಲ್ವಾ ಅವ್ರಿಗೇನು ಈ ಹಕ್ಕ ಇಲ್ವಾ ಯಾವ ಬಡರು ಎಲ್ಲ ಜನಾಂಗದಲ್ಲಿ ಪಡೆಯಲು ಪಡೆಯ ಒಕ್ಕಲಿಗರಲ್ಲಿ ಇದ್ದಾರೆ ಬ್ರಾಹ್ಮಣರಲ್ಲಿ ಬಿಡೋರು ಇದ್ದಾರೆ ಹಾಗಾದ್ರೆ ಅವರು ನೀವು ಏನೂ ನೀವು ಎಪ್ಪತ್ತೈದು ಪರ್ಸೆಂಟ್ ಮಾಡಿಕೊರಿ ಏನು ಮಾಡ್ಕೊ ಅದು ಗೊತ್ತಿಲ್ಲ ಆದರೆ ಲಿಂಗಾಯತರಲ್ಲಿ ಒಕ್ಕಲಿಗರಲ್ಲಿ ಬ್ರಾಹ್ಮಣರಲ್ಲಿ ಮರಾಠರಲ್ಲಿ ಕ್ಷತ್ರಿಯರಲ್ಲಿ ಈ ಸಮುದಾಯಗಳು ಸಹ ಆರ್ಥಿಕ ಬಡ್ತನದಿಂದ ಇವತ್ತು ಸ್ಲಂದಲ್ಲಿ ನೀವು ನೋಡಿ ಅಧ್ಯಕ್ಷರ ಸ್ಲಮ್ಲ ಹೋದರೆ ಈ ಜನ ಸಹ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಾರಾಸಗಟ್ಟಾಗಿ ಏನೋ ಒಂದು ಪೂರ್ವಾಗ್ರಹ ಪೀಡಿತರಾಗಿ ಮಾತಾಡೋದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ ಯಾವುದೇ ಜನಾಂಗದ ಬಗ್ಗೆ ಅಸಂವಿಧಾನಕ್ಕೆ ಯಾವುದು ಅಸಂವಿಧಾನಕ್ಕೆ ಇದು ಅಂಥವ್ರಿಗೆ ಮೀಸಲಾತಿ ಕೊಡ್ತಾರೆ ಇವತ್ತು ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದು ಹತ್ತು ಪರ್ಸೆಂಟ್ ಕೊಟ್ಟರೆ ಏನೋ ಒಂದು ಅಸಂವಿಧಾನ ಸುಪ್ರೀಂ ಕೋರ್ಟ್ ಹೇಳಿದ ಅದರ ಬಗ್ಗೆ ಪ್ರಸ್ತಾಪ ಮಾಡೋದನ್ನು ನಾನು ಖಂಡಿಸ್ತೇನೆ ಅದೇ ರೀತಿ ಇವತ್ತ ಸಮುದಾಯಗಳಿಗೆ ಟು ಮತ್ತು ಸಿ ಪಂಚಮಸಾಲಿ ಸಮುದಾಯ ಮರಾಠ ಜೈನ ಒಕ್ಕಲಿಗ ಸಮುದಾಯ ವಿರುದ್ಧ ಅಸಂವಿಧಾನಕ್ ಅಂತ ಹೇಳುವಂತವ್ರು ಯಾವ್ದು ಧರ್ಮ ಧರ್ಮಾಧಾರಿತ ಒಂದು ಮೀಸಲಾತಿ ಅಂತ ಕೊಡ್ತಾರೆ ಸರಿಯಲ್ಲ ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತೇನೆ ಎಲ್ಲಾ ಸಮುದಾಯಗಳಿಗೆ ನ್ಯಾಯ ಕೊಡುವಂತ ಮತ್ತು ನಮ್ಮ ಎಸ್ ಜಿ ಮಾಧೇಪ್ನವರು ಯಾವ್ಯಾವ ಕುಲಶಾಸ್ತ್ರ ಸನ್ಮಾನ್ಯ ಸಭಾಧ್ಯಕ್ಷ ಪರಿಶೀಲಿಸಿ ಎಲ್ಲ ಸಮುದಾಯಕ್ಕೇ ಕೊಡ್ಬೇಕಂತ ನಾವು ವಿನಂತಿ ಮಾಡ್ಕೊತೇನೆ ಈ ಕಡೆನೂ ಸ್ವಲ್ಪ ಕೊಡಿ ಬಿಜೆಪಿ ಸರ್ಕಾರ ನೀವು ಲಾಸ್ಟ್ ಅಕ್ಟೋಬರ್ನಲ್ಲಿ ಸನ್ಮಾನ್ಯ ಸಭಾಧ್ಯಕ್ಷರೇ ಬಿಜೆಪಿ ಸರ್ಕಾರ ಅಕ್ಟೋಬರ್ ಇಪ್ಪತ್ತೆರಡನೇ ಇಶ್ಯೂ ಒಳಗ ಬಸವರಾಜ್ ಬೊಮ್ಮಾಯಿ ಸಾಹೇಬರು

ಅವ್ರ ಹೇಳಿಕೇನಾ ಅಂತ ಹೇಳಿದ್ರಲ್ಲ ಪಾಪ ಅವ್ರಿಗೆ ಸಂವಿಧಾನ ಗೊತ್ತಿಲ್ಲ ಕಾಣಿಸುತ್ತೆ ಸುಪ್ರೀಂಕೋರ್ಟ್ ಕೇಂದ್ರ ತಂತ್ರ ಪರ್ಸೆಂಟ್ ಕಲಿದವರು ಈ ದೇಶದ ನಾಗರಿಕರಲ್ವಾ ಯತ್ನ

ಗೊತ್ತಾಯ್ತಾ ಅವರಲ್ಲಿ ಮಾತಾಡಿ ನೀವೇನ್ ಅವ್ರಿಗೆ ಮಾತಾಡ್ತೀರಿ ಮುಖ್ಯಮಂತ್ರಿ ಅಲ್ಲಿ ನಿಂತಿದ್ದಾರೆ ಫಸ್ಟ್ ಅದು ಕಲಿಯಿರಿ ಮುಖ್ಯಮಂತ್ರಿ ಇದ್ದರು ನಿಂತಾಗ ಯಾರು ಹೇಳ್ಬಾರ್ದು ಅಂತ ಹೇಳಿ ಅವ್ರ ಕಡೆ ಹೇಳ್ತಾರೆ ಅದಕ್ಕೆ ಮುಖ್ಯಮಂತ್ರಿ ಇದ್ದಾರೆ ಅದನ್ನ ಹೇಳ್ತಾರೆ ಅವ್ರಿಗೆ ನೀವು ಸರಿ ಇರ್ತಿರಲ್ಲ ಅದನ್ನ ಸರಿ ಮಾಡುದು ಮೊನ್ನೆ ಎತ್ತಲ್ಲ ಅವರೇ ನೀವೆಲ್ಲ ವಿಚಾರ ಎಲ್ಲ ಹೇಳಿದ್ರಿ ಮುಖ್ಯ ಅದು ಕ್ಲಾಸ್ ಕೇಕ್ ಕೆಟ್ಟು ಮಾತಾಡ್ತೀವಿ ಮಧ್ಯದಲ್ಲಿ ಮಾನ್ಯ ಅಧ್ಯಕ್ಷತೆ ಬಸ್ಸು ಅಬ್ಬಾ ಅವರಿಗೆ ಇದು ಹಿರಿಯ ಶಾಸಕರು ಆಮೇಲೆ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು ನಾನು ಸಂವಿಧಾನ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು ಅವ್ರಿಗೆ ಆರ್ಟಿಕಲ್ ಏ ತಾಳ್ರಿ ಎಷ್ಟು ಕೂತ್ಕೊಳ್ಳ್ರಿ ಗೊತ್ತಿದೆ ಅದು ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನ್ ಓದ್ರಿ ಸ್ವಲ್ಪ ಆರ್ಟಿಕಲ್ ಫಿಫ್ಟೀನ್ ಸಿಕ್ಸ್ಟೀನ್ ಓದ್ರಿ

ಮಾನ್ಯ ಅಧ್ಯಕ್ಷರೇ ನಾನು ಹೇಳಿದ್ದು ಆರ್ಟಿಕಲ್ ಆಫ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡಸ್ ನಾಟ್ ಶೇ ಡಸ್ ನಾಟ್ ಶೇ ಬಹಳ ಸ್ಪಷ್ಟವಾಗಿ ಇದೆ ಆರ್ಟಿಕಲ್ ಸಿಕ್ಸ್ಟೀನ್ ಸೆವೆಂಟಿ ಮೀನ್ ನಲ್ಲಿ ಬಹಳ ಸ್ಪಷ್ಟವಾಗಿದೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಮೀಸಲಾತಿ ಕೊಡಬೇಕು ಅನ್ನೋದಿಲ್ಲ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ

ಎರಡು ಕಡೆ ಇದೆ 15 16 ಎರಡು ಕಡೆ ಒಂದೇ ಕಡೆ ಇದೆ ಹಾಯ್ ಹಾಯ್ ಅಂತಿ ಬಾರೆ ಇಲ್ಲಮ್ಮ ಕೂತ್ಕೋಲಿ ರಾಯರೇ ಕೂತ್ಕೋಲಿ ಇಲ್ಲಿ ಬನ್ನಿ ಪಕ್ಕದಲ್ಲಿ ಕೂತ್ ಈಕ್ವಾಲಿಟಿ ಆಫ್ ಅಪೋರ್ಚುನಿಟಿ ಇನ್ ಮ್ಯಾಟರ್ಸ್ ಆಫ್ पब्लिक ಎಂಪ್ಲಾಯ್ಮೆಂಟ್ ದೇರ್ ಷೆಲ್ ಬಿ ಈಕ್ವಾಲಿಟಿ ಆಫ್ ಅಪೋರ್ಚುನಿಟಿ ಫಾರ್ ಆಲ್ ಸಿಟಿಜನ್ಸ್ ಇನ್ ಮ್ಯಾಟರ್ಸ್ ರಿಲೇಟಿಂಗ್ ಟು ಎಂಪ್ಲಾಯ್ಮೆಂಟ್ Or appointment to any office under the no citizen shall, on grounds only of religion, race, caste, sex, descent, place of birth, residence of any of them, be indigible, intelligible, ineligible, or discriminated against the respect of any employment for office under nothing in this schedule article shall prevent.

ನಾ ಹೇಳ್ತೇನೆ ಸುಪ್ರೀಂ ಅಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆರ್ಥಿಕ ಹಿಂದುಳಿದರು ಕೊಟ್ಟಾರಲ್ಲ ಅದು ಸಂವಿಧಾನಾತ್ಮಕವಾಗಿದೆ ಸುಪ್ರೀಂ ಕೋರ್ಟ್ ಹೇಳದ ಮೇಲೆ ಅದು ಸಂವಿಧಾನಾತ್ಮಕವಾಗಿನೇ ಕೇಂದ್ರ ಸರ್ಕಾರ ಕೊಟ್ಟು ಅದು ಕುತ್ತೇವೆ ಇಲ್ಲಿ ಬಿಜೆಪಿ ಶಾಸಕರು ಚಪ್ಪಾಳೆ ಸಹಿತ ಹೊಡೆದ ಕೂತಿದ್ದು ದುರ್ದೈವಾ నథింగ్ ఇన్ ఇన్ దిస్ ఆర్టికల్ ప్రివెంట్ ది స్టేట్ ఫ్రమ్ మేకింగ్ ఎనీ ఎనీ ప్రొవిజన్ రిజర్వేషన్ మ్యాటర్స్ ఆఫ్ ఆఫ్ ప్రమోషన్ ఆర్ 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 కాన్సిక్వెన్షియల్ క్లాస్ క్లాసెస్ టీ ఆర్ అండర్ ది స్టేట్ ఇన్ ఫేవర్ ఆఫ్ అండ్ ట్రైబ్ ఇన్ విచ్న్ ఆఫ్ స్టేట్ ఆర్ నాట్ రిప్రజెంటెడ్ ఇన్ నాట్లీ రెప్రంట

ಇದೇ ಇದೆ ಎಲ್ಲಾರು ಇಲ್ಲೇ ಇಲ್ಲ ಸುಪ್ರೀಂ ಕೋರ್ಟ್ ಫೈನಲ್ ಅದೇ ನಮ್ಮ ಸಂವಿಧಾನ ಹಿಡಿದಿದ್ದಾರೆ ಇವತ್ತು ಬ್ರಾಹ್ಮಣರು ಒಕ್ಕಲಿಗರು ಕ್ಷತ್ರಿಯರು ನೆಡ್ಡಿಗಳು ಎಲ್ಲರಿಗೂ ಮೀಸಲಾತಿ ಬೇಕೇ ಬೇಕು ನಾವು

ಪರಿಸ್ಥಿತಿ ಅನುಗುಣವಾಗಿ ಮೀಸಲಾತಿಯಲ್ಲಿ ಬದಲಾವಣೆ ಮುಖ್ಯಮಂತ್ರಿ ಕೂತಲೇ ಮಾತಾಡಿ ಮುಗಿಸ್ಲಿ ನೀವು ಕೂತ್ಕಲ್ ಈಗ ಆದ್ರೆ ಮಾತಾಡ ಇಪ್ಪತ್ತು ಮೂವತ್ತು ನಿಮಿಷ ಮಾತಾಡಿದ್ವಿ ಮತ್ತೆ ಮತ್ತೆ ನಿಮ್ದು ಆಯ್ತು ಕೂತ್ಕಲೆಕ್ಷನ್

ಫಾರ್ ದಿ ಅಡ್ವಾನ್ಸ್ಮೆಂಟ್ ಆಫ್ ಎನಿ ಸೋಶಿಯಲ್ ಸೋಷಿಯಲಿ ಸೋಷಿಯಲಿ ಅಂಡ್ ಎಜುಕೇಷನ್ ಅಲ್ಲಿ ಬೇರೆ